ಆತ್ಮೀಯರೇ, ಇಂದಿನ ವಿಶೇಷ ಕ್ಲಾಸ್ಗೆ ತಮಗೆಲ್ಲ ಸ್ವಾಗತ. TET ಪರೀಕ್ಷೆಗಳು ಬರ್ತಾ ಇವೆ. ನಿಮ್ಮ ಅಭ್ಯಾಸವು ಚೆನ್ನಾಗಾಗಲಿ, ಶುಭವಾಗಲಿ. ನಾನಿಂದು ತಂದಿರುವಂಥ ವಿಷಯವಸ್ತು ಶೈಕ್ಷಣಿಕ ಮನೋವಿಜ್ಞಾನ ನೋಡ್ಕೊಂಡು ಬರುವ. ಶೈಕ್ಷಣಿಕ ಮನೋವಿಜ್ಞಾನ ಅಧ್ಯಯನದ ಪರಿಣಾಮ ಶಿಕ್ಷಣದಲ್ಲಾದ ಬದಲಾವಣೆ ಇದಾಗಿದೆ. ಏನಾಗಿದೆಯಪ್ಪ ಅಂದರೆ, ಶಿಶು ಕೇಂದ್ರಿತ ಶಿಕ್ಷಣ. ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯು ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದರು ಕ್ರೋ ಮತ್ತು ಕ್ರೋ. ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅವಶ್ಯಕ, ಏಕೆಂದರೆ ಎಲ್ಲವೂ ಬೇಕಾಗ್ತದೆ. ಮಾನಸಿಕ ರೋಗಗಳಿಂದ ಬಳಲುತ್ತಿರುವವರು ಅವರ ವರ್ತನೆ, ವೈಪರೀತ್ಯ ಹಾಗೂ ಕಾರಣಗಳನ್ನು ತಿಳಿಯಲು ಅಭ್ಯಾಸ ಮಾಡುವ ಮನೋವಿಜ್ಞಾನ ಶಾಖೆ ಯಾವುದು ಅಂದರೆ ತನ್ನ ಬೋಧನಾ ವಿಧಾನವನ್ನು ಬದಲಾಯಿಸಿಕೊಳ್ಳೋದು. ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನಾವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ. ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಅವರನ್ನು ಮುಂದಿನ ಬೆಂಚಿಗೆ ಸ್ಥಳಾಂತರಿಸುವ ಕಾರ್ಯ ಮಾಡಬೇಕು. ಮಧ್ಯದಲ್ಲಿ ಪಾಠ ನಿಲ್ಲಿಸ್ಬಿಟ್ಟು ಪಾಠ ಮಾಡ್ತಾಯಿದ್ರೆ, ಅಪ್ಪ ನೀವು ಅಲ್ಲಿ ಮುಂದೆ ಕೂತ್ಕೊಳ್ಳಿ, ಅಲ್ಲಿ ಅಭ್ಯಾಸ ಮಾಡಿ ಅಂತ ಹೇಳಬೇಕು. ಅವಾಗ ಪಾಠಕ್ಕೆ ತೊಂದರೆ ಆಗೋದಿಲ್ಲ. ಅವು ಮಾತನಾಡೋದು ಕೂಡ ಮುಂದೆ ಮಾತನಾಡಿದಾಗ ಅಭ್ಯಾಸ ಮಾಡ್ಕೊಂಡು ಹೋಗ್ತಾರೆ. ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ ಎಲ್ಲವೂ ಮಾಡಬೇಕಾಗ್ತದೆ. ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬಹುದಾದ ಕಾರ್ಯ ಇದಾಗಿದೆ. ಯಾವುದಪ್ಪ ಅಂದರೆ ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಅಗತ್ಯಗಳಿಗನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ವ್ಯಕ್ತಿಗಳ ನಡುವಿನ ವ್ಯತ್ಯಾಸ ಕಾರಣಗಳ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನ ಶಾಖೆ ಯಾವುದು ಅಂದರೆ ವಿಭೇದಾತ್ಮಕ ಮನೋವಿಜ್ಞಾನ. ಮನೋವಿಶ್ಲೇಷಣಾ ವಿಧಾನ ಈ ಕೆಳಗಿನ ಯಾವ ವ್ಯಕ್ತಿಗಳು ಕೈಗೊಳ್ಳುವುದು? ಗುಪ್ತ ಮಾಹಿತಿಗಳನ್ನು ವ್ಯಕ್ತಪಡಿಸಿದವರಿಗೆ. ವ್ಯಕ್ತಿಯನ್ನು ಅರೆಪ್ರಜ್ಞಾವಸ್ಥೆಗೆ ಕೊಂಡೊಯ್ಯುವುದು ವ್ಯಕ್ತಿಯ ವರ್ತನ ಅಧ್ಯಯನ ಮಾಡುವ ವಿಧಾನವೇ ಮನೋವಿಶ್ಲೇಷಣಾ ವಿಜ್ಞಾನ. ಮನೋವಿಜ್ಞಾನ ಈ ಕೆಳಗಿನ ಯಾವ ವಿಧಾನವನ್ನು ಹೋಲುತ್ತದೆ? ಮುಂಪರು ಪರೀಕ್ಷೆ. ವ್ಯಕ್ತಿ ಅಧ್ಯಯನಕ್ಕೆ ಕೈಗೊಂಡ ಶಿಕ್ಷಕರು ಈ ಕೆಳಗಿನ ಯಾವ ಮೂಲಗಳಿಂದ ಮಾಹಿತಿ ಸಂಗ್ರಹಿಸ್ತಾರೆ? ಎಲ್ಲ ಮೂಲಗಳ ಮಾಹಿತಿ ಸಂಗ್ರಹ ಮಾಡಬೇಕಾಗ್ತದೆ. ಮನೋವಿಜ್ಞಾನ ವ್ಯಕ್ತಿತ್ವ ವಿಧಾನ ಅಂದರೆ ಅಂತರಾವಲೋಕನ ಮಾಡಬೇಕಾಗ್ತದೆ. ವ್ಯಕ್ತಿ ಅಧ್ಯಯನವನ್ನು ಈ ಕೆಳಗಿನ ಯಾವ ಮಕ್ಕಳಿಗೆ ಅಳವಡಿಸಲು ಸಾಧ್ಯ? ಅನಾಥ ಮಕ್ಕಳಿಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯ.
ಬೋಧನಾ ನಿಯಮ ಎಂಬ ಪದವನ್ನು ಮೊದಲು ಪರಿಚಯಿಸಿದವರು ಬ್ರೂಸರ್, ಬ್ರೋನರ್, ಸಾರಿ, ಬ್ರೂಸರ್. ಶೈಕ್ಷಣಿಕ ಮನೋವಿಜ್ಞಾನ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಎಂದರೆ ಶಿಶು ಕೇಂದ್ರ ಶಿಕ್ಷಣ. ಪ್ರಾಯೋಗಿಕ ಈ ಕೆಳಗಿನ ಯಾವ ಸನ್ನಿವೇಶದಲ್ಲಿ ವೀಕ್ಷಣೆಯಾಗಿದೆ? ಅವಲೋಕನ ವಿಧಾನ. ಕಾರಣ, ಸಂಬಂಧ ಹಾಗೂ ಪರಿಕಲ್ಪನೆಯನ್ನು ನಿಷ್ಕೃಷ್ಟತೆಯನ್ನು ಮಾಡುವ ವಿಧಾನವೇ ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನದಲ್ಲಿ ಈ ಕೆಳಗಿನ ಯಾವ ಚರಾಂಶಗಳನ್ನು ಪ್ರಾಯೋಗಿಕ ಹಾಗೂ ನಿಯಂತ್ರಕ ಎರಡು ಗುಂಪಿನಲ್ಲಿ ನಿಂದಿಸಬೇಕಾಗುತ್ತದೆ? ಅಸಂಗತ. ಸಮರೂಪಿ ಅವಳಿಗಳನ್ನು ಪ್ರಾಯೋಗಿಕ ವಿಧಾನದಲ್ಲಿ ಪ್ರಯೋಗಕ್ಕೆ ಒಳಪಡಿಸಲಾಗಿದೆ. ಹಾಗಾದರೆ ಈ ಕೆಳಗಿನ ಯಾವ ಚರಾಂಶಗಳನ್ನು ನಿಯಂತ್ರಿಸಲು ಈ ಅವಳಿಗಳು ಆಯ್ಕೆಯಾಗಿವೆ? ಅನುವಂಶೀಯತೆ. ಪ್ರಕಲ್ಪನೆಗಳು ಸತ್ಯಾನ್ವೇಷಣೆ ನಿರ್ಧರಿಸಲು ಅನುಸರಿಸುವ ವಿಧಾನ ಪ್ರಾಯೋಗಿಕ ವಿಧಾನ. ಕನಸುಗಳ ವಿಶ್ಲೇಷಣೆ ಮಾಡುವ ವಿಧಾನ ಮನೋವಿಶ್ಲೇಷಣಾ ವಿಧಾನ. ಮಗುವಿನ ಆಸಕ್ತಿ, ಬುದ್ಧಿಶಕ್ತಿ, ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನ ಒದಗಿಸುತ್ತದೆ, ಮನವರಿಕೆ ಉಂಟು ಮಾಡುವುದು. ಮನೋವಿಜ್ಞಾನವು ಶಿಕ್ಷಣಕ್ಕೆ ಈ ಕೆಳಗಿನ ಯಾವ ಕೊಡುಗೆ ನೀಡಿದೆ? ಮಗುವಿನ ಆಸಕ್ತಿ, ಬುದ್ಧಿಶಕ್ತಿ, ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುವ ಜ್ಞಾನ ಒದಗಿಸುತ್ತದೆ. ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾದದ್ದು? ಮನೋವಿಜ್ಞಾನ ಎಲ್ಲ ಕ್ಷೇತ್ರಕ್ಕೂ ಅನ್ವಯವಾಗುವ ಜ್ಞಾನ. ವಿಲಿಯಂ ಜೇಮ್ಸ್ ಮೊದಲ ಬಾರಿಗೆ ಪ್ರಾರಂಭಿಸಿದ ಚಿಕ್ಕ ಪ್ರಾತ್ಯಕ್ಷಿಕ ಮನೋವಿಜ್ಞಾನ ಪ್ರಯೋಗಾಲಯ ಸ್ಥಾಪನೆಯಾದದ್ದು ಎಲ್ಲಿ ಅಂದರೆ ಹಾರ್ವರ್ಡ್ನಲ್ಲಿ. ಚಿಕ್ಕ ಪ್ರಾತ್ಯಕ್ಷಿಕ ಪ್ರಯೋಗಾಲಯವನ್ನು ಮನೋವಿಜ್ಞಾನವಾಗಿ ಪ್ರಾರಂಭಿಸಿದ ಮನೋವಿಜ್ಞಾನಿ ವಿಲಿಯಂ ಜೇಮ್ಸ್. ಮನೋವಿಜ್ಞಾನದಲ್ಲಿ ವ್ಯಕ್ತಿಯನ್ನು ಅರಿಯಲು ಈ ಕೆಳಗಿನ ಯಾವ ಅಂಶಗಳನ್ನು ಸೂಕ್ಷ್ಮ ಅವಲೋಕಿಸಬೇಕು? ವ್ಯಕ್ತಿಗಳ ವರ್ತನೆಯನ್ನು ಅವಲೋಕಿಸಬೇಕು. ಮನೋವಿಜ್ಞಾನವು ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ತನ್ನ ವ್ಯಾಪ್ತಿ ನಡೆದಿದೆ? ಎಲ್ಲ ಕ್ಷೇತ್ರಗಳು ವ್ಯಾಪ್ತಿ ಹರಡಿದೆ. ಮನೋವಿಜ್ಞಾನದಲ್ಲಿ ವರ್ತನೆ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಲು ಈ ಕೆಳಗಿನ ಯಾವ ಅಂಶ ಅವಶ್ಯಕ? ಪೂರ್ವಾಗ್ರಹ ಪೀಡಿತನಾಗಿರಬಾರ್ದು ಮೊದಲನೇ ವ್ಯಕ್ತಿ. ಮನೋವಿಜ್ಞಾನಕ್ಕೆ ವಿಜ್ಞಾನದ ತಳಹದಿಯನ್ನು ಹಾಕಿದ ಮನೋವಿಜ್ಞಾನ ವ್ಯಾಟ್ಸನ್. ಈ ಕೆಳಗಿನ ಯಾವ ಮನೋವಿಜ್ಞಾನಿಯು ವೀಕ್ಷಿಸಬಲ್ಲ ವರ್ತನೆಗಳನ್ನು ಅಧ್ಯಯನ ಮಾಡಬೇಕೆಂದು ತಿಳಿಸಿದರು? ಟಿಚ್ನರ್. ಮನೋವಿಜ್ಞಾನದಲ್ಲಿ ವರ್ತನೆ ಅಧ್ಯಯನವೆಂದರೆ ಎಲ್ಲ ರೀತಿಯ ವರ್ತನೆಗಳು. ವರ್ತನಾವಾದಿ ಮನೋವಿಜ್ಞಾನಿಗಳ ಗುಂಪಿಗೆ ಸೇರಿದ ಮನೋವಿಜ್ಞಾನಿ ಗುತ್ತಿ. ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ಮನಸ್ಸನ್ನು ಕಳೆದುಕೊಂಡಿತು, ಈಗ ವರ್ತನೆ ಉಳಿಸಿಕೊಂಡಿದೆ ಎಂದು ವ್ಯಾಖ್ಯಾನಿಸಿದವರು ವುಡ್ವರ್ತ್. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮೂರು ಅವಸ್ಥೆಗಳಿದ್ದು ಅವುಗಳನ್ನು ಅಧ್ಯಯನ ಮಾಡಿದಾಗ ವ್ಯಕ್ತಿಯ ಸ್ವಭಾವ ತಿಳಿಯಬಹುದು ಹೇಳಿದ ವಿಜ್ಞಾನಿ ಸಿಗ್ಮಂಡ್ ಫ್ರಾಯ್ಡ್.
ಮನೋವಿಜ್ಞಾನವು ಪ್ರಾಚೀನವಾಗಿ ಈ ಕೆಳಗಿನ ಯಾವ ವಿಷಯದ ಅಧ್ಯಯನವಾಗಿತ್ತು? ಆತ್ಮಗಳ ಅಧ್ಯಯನವಾಗಿತ್ತು. ಶೈಕ್ಷಣಿಕ ಮನೋವಿಜ್ಞಾನವು ಆಧುನಿಕ ಈ ಕೆಳಗಿನ ಯಾವ ವಿಷಯದ ಅಧ್ಯಯನ? ವರ್ತನೆ. ಮನೋವಿಜ್ಞಾನ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆಯಿಂದ ಬಂದಿದೆ. ಶಬ್ದಾರ್ಥದಲ್ಲಿ ಪದೋತ್ಪತ್ತಿಯ ಪ್ರಕಾರ ಮನೋವಿಜ್ಞಾನದ ಅರ್ಥ ಆತ್ಮದ ಅಧ್ಯಯನ. ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆಯ ಸೈಕೋ ಮತ್ತು ಲೋಗೋಸ್ನಿಂದ ಬಂದಿದೆ. ಸೈಕೋ ಮತ್ತು ಲೋಗೋಸ್ ಅರ್ಥ ಆತ್ಮ ಮತ್ತು ಅಧ್ಯಯನ. ಸೈಕಾಲಜಿ ಎಂಬ ಪದದ ಮೂಲ ರುಡಾಲ್ಫ್ ಗೆಕ್ಲ್. ಮನೋವಿಜ್ಞಾನದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್. ಆಧುನಿಕ ಮನೋವಿಜ್ಞಾನ ಪಿತಾಮಹ ವಿಲ್ಹೆಲ್ಮ್ ವೂಂಟ್. ಮನೋವಿಜ್ಞಾನವು ಈ ಕೆಳಗಿನ ಯಾವ ವಿಷಯದ ಪ್ರಾಚೀನವಾಗಿ ವಿಲೀನವಾಗಿತ್ತು? ತತ್ವಶಾಸ್ತ್ರ. ತನ್ನ ಪಾಡಿಗೆ ತಾನು ಆಟವಾಡುತ್ತಿರುವ ಮಗುವನ್ನು ಕಿಟಕಿಯಿಂದ ವೀಕ್ಷಿಸುವುದು ಸ್ವಾಭಾವಿಕ ವೀಕ್ಷಣೆ. ಒಂದು ಮಗುವಿನೊಂದಿಗೆ ಆಟವಾಡುತ್ತಾ ಅಥವಾ ಪ್ರವಾಸ ಮಾಡುತ್ತಾ ಅಧ್ಯಯನ ಮಾಡುವ ವಿಧಾನ ಸಹಭಾಗಿತ್ವ. ವೀಕ್ಷಣೆ ಮನೋವೈಜ್ಞಾನಿಕವಾಗಿ ಸಾಗಲು ಈ ಕೆಳಗಿನ ಯಾವ ವೈಜ್ಞಾನಿಕ ಉಪಕರಣ ಬಳಸಲಾಗುತ್ತದೆ? ಎಲ್ಲವೂ ಬೇಕಾಗ್ತದೆ. ವೀಕ್ಷಣೆ ಮತ್ತೊಂದು ಹೆಸರು ಅವಲೋಕನ. ಒಳಹೊಕ್ಕು ನೋಡುವ ವಿಧಾನ ಅಂತರವಲೋಕನ. ಸ್ವಯಂ ಶಿಸ್ತು ಆತ್ಮ ಸಾಕ್ಷಾತ್ಕಾರಗಳನ್ನು ಬೆಳೆಸಲು ಸಹಕಾರಿ ವಿಧಾನ ಅಂತರವಲೋಕನ. ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ಅರಿಯುವ ವಿಧಾನ ಅಂತರವಲೋಕನ. ಒಬ್ಬ ಶಿಕ್ಷಕರು ಒಂದು ಮಗುವಿಗೆ ನೀನು ಮಲಗುವ ಮೊದಲು ಅಂದಿನ ದಿನ ಮಾಡಿದ ಎಲ್ಲ ಸರಿತಪ್ಪುಗಳನ್ನು ಜ್ಞಾಪಿಸಿಕೊಂಡು ಮಲಗು ಎಂದು ಹೇಳುತ್ತಾರೆ. ಹಾಗಾದರೆ ಈ ಶಿಕ್ಷಕರು ಕೆಳಗಿನ ಯಾವ ವಿಧಾನವನ್ನು ತರಬೇತಿಗೊಳಿಸುತ್ತಿದ್ದಾರೆ? ಅಂತರವಲೋಕನ. ನೈದಾನಿಕ ಅಥವಾ ಪರಿಹಾರ ವಿಧಾನ ಎಂದು ಕರೆಯಲ್ಪಡುವ ವಿಧಾನ ವ್ಯಕ್ತಿ ಅಧ್ಯಯನ. ವಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಅಧ್ಯಯನವಾಗಿದೆ. ವರ್ತನೆ. ವೀಕ್ಷಣೆ ಈ ಕೆಳಗಿನ ಯಾವ ಅಂಶಗಳನ್ನು ಒಳಗೊಂಡಿದೆ? ಮೇಲಿನ ಎಲ್ಲವೂ ಬೇಕಾಗುತ್ತದೆ. ವೀಕ್ಷಣೆಯ ಪ್ರಮುಖವಾದ ದೋಷ ಫಲಿತಾಂಶ ಪೂರ್ವಗ್ರಹ. ಅಂತರವಲೋಕನ ಫಲಿತಾಂಶ ಪೂರ್ವಗ್ರಹ ಪೀಡಿತವಾಗಿರುತ್ತದೆ. ಅಶಿಸ್ತಿನ ಮಕ್ಕಳ ಸಮಸ್ಯಾತ್ಮಕ ಮಕ್ಕಳನ್ನು ಅಧ್ಯಯನ ಮಾಡಲು ಸಹಕಾರಿಯಾದ ವಿಧಾನ ವ್ಯಕ್ತಿ ಅಧ್ಯಯನ. ಈ ಕೆಳಗಿನ ಯಾವುದು ಸರಿಯಾದ ಹೊಂದಾಣಿಕೆಯಾಗಿಲ್ಲ? ಮನೋವಿಶ್ಲೇಷಣಾ ವಿಧಾನ ವಿಲಿಯಂ ಜೇಮ್ಸ್. ವಿವಿಧ ಮನೋವಿಜ್ಞಾನ ವಿಧಾನಗಳ ಜ್ಞಾನ ತರಗತಿಯು ಈ ಕೆಳಗಿನ ಯಾವ ಅಂಶವಾಗಿ ಅವಶ್ಯಕ? ವ್ಯಕ್ತಿ ಭಿನ್ನತೆಗನುಗುಣವಾಗಿ ವಿವಿಧ ವಿಧಾನಗಳನ್ನು ಅಳವಡಿಸಿ ಅಧ್ಯಯನ ಮಾಡಲು. ಮೊಟ್ಟ ಮೊದಲು ಮನೋವಿಜ್ಞಾನ ಆರಂಭದ ವರ್ಷ 1879. ಲಿಂಜಿಗ್ ಯಾವ ದೇಶಕ್ಕೆ ಸಂಬಂಧಿಸಿದೆ? ಜರ್ಮನಿ. ಮೊದಲು ಮನೋವಿಜ್ಞಾನ ಪ್ರಯೋಗಾಲಯ ಪ್ರಾರಂಭ ಸ್ಥಳ ಲಿಪ್ಜಿಗ್. ಮೊಟ್ಟ ಮೊದಲು ಪ್ರಯೋಗಾಲಯವನ್ನು ಮನೋವಿಜ್ಞಾನ ಸ್ಥಾಪಿಸಿದರು ವಿಲ್ಹೆಲ್ಮ್ ವೂಂಟ್. ಪ್ರಯೋಗ ಪದ್ಧತಿಯಲ್ಲಿ ನಿಯಂತ್ರಿಸುವ ಚರಾಂಶಗಳು ಅಸಂಗತ ಚರಾಂಶ.
ಪ್ರಯೋಗ ವಿಧಾನದಲ್ಲಿ ಪ್ರಯೋಗಿಕ ಕರ್ತನ್ನು ಬದಲಾವಣೆಗೊಳಪಡಿಸುವ ಅಂಶ ಸ್ವತಂತ್ರ ಚರಾಂಶಗಳ ನಿಯಂತ್ರಿಸಿ ಅಥವಾ ಅಧ್ಯಯನ ಮಾಡುವ ವಿಧಾನ ಪ್ರಾಯೋಗಿಕ ವಿಧಾನ. ಕೈಗಾರಿಕೆಯಲ್ಲಿ ಸಮಸ್ಯೆ ಬಗೆಹರಿಸಲು, ಅದರಲ್ಲಿ ಗುಣಮಟ್ಟ ಹಾಗೂ ಕಾರ್ಮಿಕರ ನಡುವೆ ಸಂಬಂಧ ವೃದ್ಧಿಸಲು ಸಹಕಾರಿಯಾದ ಮನೋವಿಜ್ಞಾನ ಶಾಖೆ ಔದ್ಯೋಗಿಕ ಮನೋವಿಜ್ಞಾನ. ಧನ್ಯವಾದಗಳು. ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಎಷ್ಟು ಬೇಕಾದ್ರೆ ಸಾಧ್ಯವಾದಷ್ಟು ಪ್ರಶ್ನೋತ್ತರಗಳನ್ನು ಸಂಗ್ರಹ ಮಾಡಿ ನೀಡಿದ್ದೇನೆ. ಒಂದೆರಡು ಬಾರಿ ನಿಧಾನವಾಗಿ ಮನನ ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಪರೀಕ್ಷೆಗೆ ಸಹಾಯಕ ಆಗಲಿ, ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.